ಸುರಗಿರಿ ಕೃಷಿ ಮೇಳದ ಸಮಾರೋಪ ಸಮಾರಂಭ. ಅದ್ಭುತವಾಗಿ ನಡೆಯಿತು ಸುರಗಿರಿ ಕೃಷಿ ಮೇಳ. ಬೀಳಗಿ ತಾಲೂಕಿನ ಕುಂದರ್ಗಿಯ ಸುರಗಿರಿ ಬೆಟ್ಟದಲ್ಲಿ ಕೃಷಿ ಮೇಳ ಸಮಾರೋಪ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಕೃಷಿ ಮೇಳದಲ್ಲಿ ಕೃಷಿಯ ಅನೇಕ ಉಪಕರಣಗಳ ಪ್ರದರ್ಶನ ಮತ್ತು ವಿಚಾರ ಸಂಕಿರಣ ನಡೆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಆಗಮಿಸಿ ಕೃಷಿ ಮೇಳದ ಸದುಪಯೋಗ ಪಡೆದುಕೊಂಡರು.
ಕೃಷಿ ಪ್ರಧಾನ ದೇಶದಲ್ಲಿ ಈ ರೀತಿಯಾದ ಕೃಷಿ ಮೇಳ ಮಾಡಿ ವಿಶ್ವವಿದ್ಯಾಲಯದಿಂದ ಪರಿಣಿತ ತಜ್ಞರನ್ನು, ವಿಜ್ಞಾನಿಗಳನ್ನು ಕರೆಸಿ ಅನೇಕ ವಿಷಯದ ಮೇಲೆ ಗೋಷ್ಠಿಗಳನ್ನು ಮಾಡಿದ್ದಾರೆ. ಬಹುತರವಾಗಿ ಇವೆಲ್ಲ ಗೋಷ್ಠಿಗಳ ಚರ್ಚೆ ನಮ್ಮ ಅನ್ನದಾತರಿಗೆ, ಕೃಷಿಕರಿಗೆ ನೇರವಾಗಿ ಮನಸ್ಸಿಗೆ ಮುಟ್ಟುವಂತೆ ಅವರು ಇಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಈ ಕೃಷಿ ಮೇಳದ ಮುಖಾಂತರ ನಮ್ಮ ತಾಲೂಕಿನಲ್ಲಿ ಅಥವಾ ಸುತ್ತಮುತ್ತಲಿನ ತಾಲೂಕಿನಲ್ಲಿ ಇಲ್ಲಿ ಬಂದಂತವರಿಗೆ ಕೃಷಿ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಕೃಷಿಯಲ್ಲಿ ಹೆಚ್ಚು ಸುಧಾರಣೆ ಆಗಲಿಕ್ಕೆ, ಆದಾಯವನ್ನು ದ್ವಿಗುಣಗೊಳಿಸಲಿಕ್ಕೆ ಇದು ಸಹಕಾರಿ ಆಗಿದೆ ಅಂತ ನಾನು ಭಾವಿಸ್ತೇನೆ.
ಸಾವಯವ ಕೃಷಿ ಕೈಗೊಳ್ಳುವಂತೆ ರೈತರಿಗೆ ಕರೆ. ರಾಸಾಯನಿಕದಿಂದಾಗಿ ಆರೋಗ್ಯದ ಮೇಲೆ ದುಷ್ಪರಿಣಾಮ. ಕೃಷಿ ಮೇಳದ ಸಮಾರೋಪ ಸಮಾರಂಭದಲ್ಲಿ ಹಲವು ಜನ ಕೃಷಿ ತಜ್ಞರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಅವರು ರೈತರಿಗೆ ಸಾಂಪ್ರದಾಯಿಕ ಸಾವಯವ ಕೃಷಿ ಬಗ್ಗೆ ಸುದೀರ್ಘವಾಗಿ ಉಪನ್ಯಾಸ ನೀಡಿದರು. ಯಾವುದೇ ರೀತಿಯ ರಾಸಾಯನಿಕಗಳನ್ನ ಬಳಸುವುದರಿಂದ ಭೂಮಿಯ ಫಲವತ್ತತೆ ಕಳೆದುಕೊಳ್ಳುತ್ತೆ, ಇಳುವರಿ ಕೂಡ ಕ್ರಮೇಣವಾಗಿ ಕಡಿಮೆಯಾಗುತ್ತಿದೆ ಅಂತ ಕೃಷಿ ತಜ್ಞರು ರೈತರಿಗೆ ಹೇಳಿದರು.
ಕೃಷಿ ಮೇಳಗಳನ್ನು ಸಂಘಟನೆ ಮಾಡುವುದರ ಮುಖಾಂತರ ಕೃಷಿ ಮಹತ್ವ, ಅದರಲ್ಲಿ ವಿಶೇಷವಾಗಿ ಸಾವಯವ ಕೃಷಿ ಮತ್ತು ಜೊತೆಗೆ ಸಿರಿಧಾನ್ಯಗಳ ಮಹತ್ವವನ್ನು ಪ್ರತಿಯೊಬ್ಬರು ತಿಳಿಸಿಕೊಟ್ಟಿವಿ ಅಂದ್ರೆ ಅದರಿಂದ ಮಾನವ ಕುಲಕ್ಕೇನೆ ಒಂದು ದೊಡ್ಡ ಲಾಭವಿದೆ ಅನ್ನುವಂಥ ಮಾತನ್ನು ಹೇಳಿ.
ರಾಸಾಯನಿಕಗಳ ಉಪಯೋಗ ಕಡಿಮೆ ಮಾಡಿ ಸಾಂಪ್ರದಾಯಿಕ ಸಾವಯವ ಕೃಷಿ ಕೈಗೊಂಡ್ರೆ ಇಳುವರಿ ಹೆಚ್ಚಾಗುತ್ತೆ, ಭೂಮಿಯ ಫಲವತ್ತತೆ ಕೂಡ ಹೆಚ್ಚಾಗುತ್ತದೆ ಅಂತ ಕೃಷಿ ತಜ್ಞರು ಉಪನ್ಯಾಸ ಮಾಡಿದರು. ಒಟ್ಟಿನಲ್ಲಿ ಸುರಗಿರಿ ಕೃಷಿ ಮೇಳ ತುಂಬಾ ಪರಿಣಾಮಕಾರಿಯಾಗಿ 2 ದಿನಗಳ ಕಾಲ ನಡೆಯಿತು.
ಮುಧೋಳ ನಗರದಲ್ಲಿ ಪ್ರಪ್ರಥಮ ಬಾರಿಗೆ gents and women Focus salon, ladies and ಜೆಂಟ್ಸ್ಗಳಿಗಾಗಿಯೇ family salon. ಒಂದೇ ಮಳಿಗೆಯಲ್ಲಿ ಪುರುಷ ಮತ್ತು ಸ್ತ್ರೀಯರಿಗೆ ಎಸಿ ಸೌಲಭ್ಯದೊಂದಿಗೆ ಸಲೂನ್ ಟ್ರೀಟ್ಮೆಂಟ್. ನುರಿತ ಬ್ಯೂಟಿಷಿಯನ್ಗಳಿಂದ ಬ್ಯೂಟಿಫುಲ್ ಸೇವೆ ಸಿಗಲಿದೆ. ಫೋಕಸ್ ಸಲೂನ್ನಲ್ಲಿ ಮೆನ್ಸ್ ಅಂಡ್ ವುಮೆನ್ಸ್, ಚಿಲ್ಡ್ರನ್ಸ್ಗಾಗಿಯೇ ವಿಶೇಷ ಕೋಣೆಗಳಿವೆ. Bleach, clean up, special waxing, threading, hair straightening, smoothing, makeup, hair style ಮತ್ತು ಹೆಡ್ ಸ್ಪಾ ಸೌಲಭ್ಯಗಳಿವೆ. ಇಷ್ಟೇ ಅಲ್ಲ, ವಧುವಿನ ವಿಶೇಷ ಅಲಂಕಾರ ಸೇರಿದಂತೆ ಇತರೆ ಸೇವೆಗಳು ಲಭ್ಯ ಇವೆ. ಅಷ್ಟೇ ಅಲ್ಲ, ದಸರಾ ಮತ್ತು ದೀಪಾವಳಿ ನಿಮಿತ್ತ ಫೋಕಸ್ ಸೆಲೂನ್ 20% ಡಿಸ್ಕೌಂಟ್ ಕೊಡ್ತಿದೆ. ನಮ್ಮ ವಿಳಾಸ: ಫೋಕಸ್ ಯುನಿಸೆಕ್ಸ್ ಸಲೂನ್, ಹಳ್ಳದ ಕಾಂಪ್ಲೆಕ್ಸ್, ಗಡದನ್ನವರ್ ಸರ್ಕಲ್, ಎಪಿಎಂಸಿ ಎದುರಿಗೆ, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.